ಫೈನಲಿ ನೋಡಿ ಅಂತ ಏರ್ಪೋರ್ಟ್ ಥರ ಇಲ್ವಾ? ಏರ್ಪೋರ್ಟ್ ಥರ ಉಂಟು. ಎಂತ ಹೇಳುದು ಇದಕ್ಕೆ ನೀವು?
ಪಾವುಟ.
ಪಾವುಟೆ ಅಂತ.
ಅವರೆಕಾಳು.
ಒಳ್ಳೆ ಇತ್ತು. ಈಗ ಎಂತ ಇಲ್ಲ, ಈಗ ನೆನಪು ಅಷ್ಟೇ ಅಲ್ಲ. ಇಲ್ಲೆಲ್ಲ ತುಳಸಿ ಕಟ್ಟೆ ನೋಡಿ, ಮನೆಯ ಹಿಂದೆ ಇರುದು. ನೋಡಿ, ಅಕ್ಕನವರ ಮನೆ ಹತ್ರ ಇರುವ ನೆಲ್ಲಿಕಾಯಿ ಇವಾಗ. ನಮಗೆ ಜನ ಇಲ್ಲದ ಕಡೆ ಬೇಕಿತ್ತು, ಇಲ್ಲಾಂದ್ರೆ ಬೊಬ್ಬೆ ಬೊಬ್ಬೆ ಇರ್ತದೆ. ನಾನು ಲಾಸ್ಟ್ ಟೈಮ್ ಹೋದಾಗೆಲ್ಲ. ಮಡ್ಗಾವ್ನಿಗೆ ಹೋಗೋ ಟ್ರೈನ್ ಅದು. ಮಡ್ಗಾವ್ನಿಗೆ ಹೋಗೋ ಟ್ರೈನ್. ನಾವು ಚಹಾ ತಗೊಂಡ್ವಿ, ಒಬ್ರು ಚಹಾ ಕೊಡ್ಲಿಕ್ಕೆ ಬಂದ್ರು. ಓ, ಅದು ಮುಳುಗಿಸುದು ಡಬ್ಬವೇ. ಹಾಲಾಕಿ ಕೊಡ್ತಾರೆ. ನಾವು ಬೆಳಿಗ್ಗೆ ತಿಂಡಿ ಮಾಡ್ತಿದ್ದೇವೆ. ಇದು ರೈಸ್, ಅದಕ್ಕೆ ರಾಜ್ಮಾ ಚಾವಲ್. ಚಹಾ ಕುಡ್ದಾಯ್ತು.
ಈಗ ಬಂತು ರಾಜಾಪುರ ರೋಡ್ ಅಂತ. ನಮ್ಮ ಕ್ಯಾಸ್ಟ್ ಅವರು ಇಲ್ಲಿಂದ ಮೈಗ್ರೇಟ್ ಆದ್ದು ಅಂತ ಹೇಳ್ತಾರೆ. ಅದಕ್ಕೆ ನಮಗೆ RSV Rajapura Saraswata ಬ್ರಾಹ್ಮಣರು ಅಂತ ಹೇಳೋದು. ಸೊ ನಮ್ಮ ಕ್ಯಾಸ್ಟ್ ಇಲ್ಲಿಂದ ಮೈಗ್ರೇಟ್ ಆದ್ದು ಅಂತ ಹೇಳ್ತಾರೆ ಎಲ್ಲರೂ ಸಹ. ಹಾಗಾಗಿ ನಮ್ಮದು ಮಠ ಅದೆಲ್ಲ ಈ ಊರಲ್ಲೇ ಇರುವಂಥದ್ದು. ನೋಡಿ, ಇಲ್ಲಿ ರಾಜಾಪುರ ರೋಡ್ ಅಂತ ಬಂತು. ಫೈನಲಿ ರತ್ನಗಿರಿ ರೀಚ್ ಆದ್ವಿ. ಫೈನಲಿ ರತ್ನಗಿರಿಗೆ ರೀಚ್ ಆದ್ವಿ. ನಮಗೆ ಅದು ಆ್ಯಪಲ್ಲಿ 9:30 ತೋರಿಸ್ತಾ ಇತ್ತು. 9 ಗಂಟೆ 4 ನಿಮಿಷಕ್ಕೆ ರೀಚ್ ಆದ್ವಿ ನಾವು. ಅಂದರೆ ಅವರು ಆ ಟೈಮಿಂಗ್ಸನ್ನು ಕರೆಕ್ಟ್ ಮಾಡ್ತಾರೆ, ಎಲ್ಲಿಯಾದರೂ ಸ್ಪೀಡ್ ತಗೊಂಡು ತಗೊಂಡು. ಅಕ್ಕನವರು ರಿಸೀವ್ ಮಾಡಲಿಕ್ಕೆ ಬರ್ತೇನೆ ಹೇಳಿದ್ದಾರೆ. ಇದು ರತ್ನಗಿರಿ ರೈಲ್ವೆ ಸ್ಟೇಷನ್. ಯಾವಾಗಲೂ ನಾನು ತಲುಪುವಾಗ ರಾತ್ರಿ ಆಗ್ತದೆ, ಇಲ್ಲದ್ರೆ ಮಧ್ಯರಾತ್ರಿ. ಹಾಗಾಗಿ ಈ ಲೊಕೇಶನನ್ನು ತೋರಿಸಲಿಕ್ಕೆ ಸಾಧ್ಯ ಆಗಿರಲಿಲ್ಲ ಇಲ್ಲಿ ತನಕ. ಹೀಗೆ ಉಂಟು ರೈಲ್ವೆ ಸ್ಟೇಷನ್. ಇಲ್ಲಿ ನೋಡಿ ಅಂತೆ, ಈ ಹೂ ಗಿಡ ಉಂಟಲ್ಲ, ನಾವು ಎಷ್ಟು ಬೆಳೆಸಿದ್ರೂ ಆಗೋದಿಲ್ಲ. ಇಲ್ಲಿ ನೋಡಿ, ಎಂಥ ಗೊಬ್ಬರ ಇಲ್ಲಾದರೂ ಆಗ್ತದೆ. ನಾಯಿ ಮರಿ ನೋಡಲ್ಲಿ ಗನ್ನಿ, ನಾಯಿ ಮರಿ. ರತ್ನಗಿರಿ ರೈಲ್ವೆ ಸ್ಟೇಷನ್ ಸಹ ತುಂಬ ಅಪ್ಡೇಟ್ ಆಗಿದೆ. ಒಳ್ಳೆ ನೋಡಿ, ಮುಂಚೆ ಹೀಗೆ ಇರಲಿಲ್ಲ ನಾವು ಲಾಸ್ಟ್ ಇಯರ್ ಬರುವಾಗ. ಈಗ ಒಳ್ಳೆ ಮಂಗಳೂರು ಜಂಕ್ಷನ್ ಸಹ ಹೀಗೆ ಮಾಡಿದ್ದಾರೆ. ಇದು ನೋಡಿ ಅಂತ, ಏರ್ಪೋರ್ಟ್ ಥರ ಇಲ್ವಾ? ಏರ್ಪೋರ್ಟ್ ಥರ ಉಂಟು. ಗಣೇಶ್ ಅವರು ಮಹಾರಾಷ್ಟ್ರದಲ್ಲಿ ಬೈಕ್ ಬಿಡ್ತಿದ್ದಾರೆ. ಬಾವದು ಬೈಕ್, ಅಕ್ಕ ಮತ್ತೆ ಅಪ್ಪು ಸ್ಕೂಟಿಯಲ್ಲಿ ಹೋಗ್ತಾ ಇದ್ದಾರೆ ಎದುರು. ನಾವು ಒಂದು ಕಡೆ ಹೋಗ್ತಾ ಇದ್ದೇವೆ ಇವಾಗ. ಮಹಾರಾಷ್ಟ್ರದಲ್ಲಿ ಹೆಲ್ಮೆಟ್ ಕಂಪಲ್ಸರಿ ಅಲ್ಲ ಗೈಸ್, ನಮ್ಮಲ್ಲಿ ಮಾತ್ರ ಹೆಲ್ಮೆಟ್ ಕಂಪಲ್ಸರಿ ಹಾಕೊಂಡು ಹೋಗ್ಬೇಕು. ಇಬ್ರು ಎದುರು ಕೂತವರು, ಹಿಂದೆ ಕೂತವರು. ಅಕ್ಕನವರ ಮನೆಯಲ್ಲಿ ಇರುದು. ಎಷ್ಟು ಹೈಟ್ ತನಕ ಉಂಟು ಅಲ್ಲ. ಇದೆಂತ ಅಲಸಂಡೆ ಅಲ್ಲ, ಬೇರೆ ಎಂಥದ್ದು. ನಿಮಗೆ ಗೊತ್ತಿದ್ರೆ ಕಮೆಂಟಲ್ಲಿ ಹೇಳಿ. ನೋಡಿ, ಇದು ಇವಾಗ ಇವರ ಮನೆಯಲ್ಲಿ ಬೆಳೀತಿರೋದು. ಅದು ತೋರಿಸಿ ಕೈಯಲ್ಲಿ ನನಗೆ, ಕೈಯಲ್ಲಿ ತೆಗೆದು ತೋರಿಸಿ. ಎಂತ ಹೇಳುದು ಇದಕ್ಕೆ ನೀವು?
ಪಾವುಟ.
ಪಾವುಟೆ ಅಂತ.
ಅವರೆಕಾಳು.
ಈಗ ಇದರದ್ದು ಸೀಸನ್, ಒಣಗಲಿಕ್ಕೆ ಹಾಕಿದ್ದಾರೆ ಮನೆಯಲ್ಲಿ. ಇದು ಮುಂಚೆ ಅಕ್ಕನವರು ಇರುವಾಗ ಇದ್ದ ಹಟ್ಟಿ. ಈಗ ಎಂತ ಸಹ ಇಲ್ಲ. ನನ್ನ ದೊಡ್ಡ ಬಾವ ತೀರಿ ಹೋದ್ಮೇಲೆ ಎಲ್ಲ ಸಹ ಸೇಲ್ ಮಾಡಿದ್ರು. ಆಗ ಇಲ್ಲಿ ಎಷ್ಟು ದನ ಇರ್ತಿತ್ತು. ಈ ಸೈಡೆಲ್ಲ ಎಮ್ಮೆದು ಕರು ಇರ್ತಿತ್ತು, ಚಿಕ್ಕ ಚಿಕ್ಕದು ಸುಮಾರಿತ್ತು.
ಇದರಲ್ಲಿ ಐದು ಆರ್ದು ಐದು ಎಮ್ಮೆ ಈ ಸೈಡಿಗೆ, ಆ ಸೈಡಿಗೆ ಒಂದೆರಡು ಎಮ್ಮೆ, ಮತ್ತೆ ಈಚೆಗೆ ಮೂರು ನಾಲ್ಕು ದನ, ಮತ್ತೆ ಕರುಗಳು ಈ ಸೈಡ್.
ಫ್ಯಾನ್ ಇತ್ತು ಒಂದು ದನಕ್ಕೆ ಅಲ್ಲ, ಅಲ್ಲಿತ್ತ ಅಂತ ಇಲ್ಲೇ ಒಂದು ಕಡೆ ಇತ್ತು ಫ್ಯಾನ್.
ಆಗ್ತದೆ ಅಂತೇಳಿ ಬೈಹುಳು ಇರ್ತದಲ್ಲ.
ಆಮೇಲೆ
ಒಳ್ಳೆ ಇತ್ತು. ಈಗ ಎಂತ ಇಲ್ಲ, ಈಗ ನೆನಪು ಅಷ್ಟೇ ಅಲ್ಲ. ಕಲ್ಲು ನೋಡಿ ಎಷ್ಟೆಷ್ಟು ದೊಡ್ಡ ಆಗೋದು. ಅಕ್ಕ, ಇದು ಮಾಡು, ಹೀಗೆ ಕೋಲ್ ತೆಗಿ ಒಂದೊಂದು.
ಒಂದು,
ಎರಡು,
ಮೂರು, ನಾಲ್ಕು.
ನಾಲ್ಕು ಕೈ ಎಷ್ಟು ಅಗಲ ಉಂಟು. ಇಂಥ ಕಲ್ಲನ್ನೆಲ್ಲ ಇಟ್ಟು 4 ಫೀಟ್ ಇಟ್ಟು ಬಾವಿ ಕಟ್ಟಿದ್ದಾರೆ.
ಫೀಟ್.
ಈ ಬಾವಿ ನೋಡಿ, ಆಳ ಉಂಟು. ಮತ್ತೆ ಇದು ನೋಡಿ, ನಮ್ಮ ಕಡೆ ಎಲ್ಲ ಇಲ್ಲ ಇದು ಈ ಥರದ್ದು. ಡೀಪ್ ಉಂಟು ಇದು. ಓ, ಅಲ್ಲಿ ನೇರಳೆ ಹಣ್ಣು ಆಗ್ತಿತ್ತು ಮುಂಚೆ. ಜಿಗುಜೆ ಮರ ಅಕ್ಕ ತಂದು ನೆಟ್ಟದ. ಅಕ್ಕ, ನಮ್ಮ ಅಕ್ಕ ಮದುವೆ ಆದ ನೆಕ್ಸ್ಟ್ ತಗೊಂಡೋಗಿ ತಂದು, ನಮ್ಮ ಮನೆಯಿಂದ ತಂದದಿದ್ದು ಭಾಗ್ಯದಿಂದ. ಕರ್ನಾಟಕದ ಗಿಡ ನೋಡಿ ಹೇಗೆ ಆಗಿದೆ ಅಂತ.
ಮಹಾರಾಷ್ಟ್ರದಲ್ಲಿ.
ಮಹಾರಾಷ್ಟ್ರದಲ್ಲಿ ಜೀಗುಜ್ಜೆ ಒಂದುಂಟು, ಜೀಗುಜ್ಜೆ. ಇಲ್ಲಿ ಚಿಕ್ಕದು.
ಕೆಸ.
ಹ್ಞೂ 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 ಯಾರು?
ನಾವು ಅವತ್ತೊಂದು ಪುಚ್ಚದ ಬರುವಾಗ.
ಹಾಂ ಹಾಂ ಹಾಂ
ಓಲು ಓಲು.
ಅದೊಂದು ಇಟ್ಟು.
ಇದು ಸಹ ನಮ್ಮಲ್ಲಿಂದ ತಂದದ್ದು. ಇದು ಕೂಡ ನಮ್ಮಲ್ಲಿಂದ ತಂದದ್ದು ನೋಡಿ ಅಂತೆ. ಅಕ್ಕ ತಗೊಂಡು ಬಂದು ಇಲ್ಲಿ ನೆಟ್ಟದ್ದು. ಅಲ್ಲಿ ಇತ್ತ ಅಂತ ಮಾವಿನ ಮರ ನೋಡಿ, ಇಲ್ಲೆಲ್ಲ ಕೆಳಗೆ ಕೆಳಗೆ ಉಂಟು. ಇವ್ರು ನೋಡಿ, ಅಪ್ಪುನ ಅಜ್ಜ. ಹಾಯ್ ಅಜ್ಜ, ಹಾಯ್. कशी आसात?
ते नाही.
ಇದು ನನ್ನ ಅಕ್ಕನ ಮನೆಯದು ಹಳೆಯದು ನೀರು ತುಂಬಿಸಿರುವಂಥದ್ದು ನೋಡಿ. ಇದು ಸಹ ಕಲ್ಲಲ್ಲಿ ಕಟ್ಟಿದ್ದಲ್ಲ, ಕಲ್ಲನ್ನು ಕೊರೆದು ಮಾಡಿರುವಂಥದ್ದು. ಇವಾಗ ಅದಕ್ಕೆ ಸಿಮೆಂಟ್ ಸಾರಣೆ ಎಲ್ಲ ಮಾಡಿಸಿ ಹೊಸತು ಮಾಡಿಸಿದ್ದಾರೆ. ಆದರೆ ಈ ಥರದ ಹಳೆತ್ತೆಲ್ಲ ಅವರ ಮನೇಲಿ ಉಂಟು ನೋಡಿ ಅಂತೆ. ಇಲ್ಲೆಲ್ಲ ತುಳಸಿ ಕಟ್ಟೆ ನೋಡಿ, ಮನೆಯ ಹಿಂದೆ ಇರೋದು ಇದು. ಮನೆಯ ಹಿಂದೆ, ನಾವು ಎಲ್ಲ ಎದುರು ಇರ್ತೇವಲ್ಲ, ಇಲ್ಲೆಲ್ಲ ಹಿಂದೆಗಡೆ ಇರೋದು ಎಲ್ಲರ ಮನೆಯಲ್ಲಿ ಕೂಡ. ಅದು ಅವ್ರದ್ದೊಂದು ರಿಚುವಲ್ ಅಂತೆ. ಹಾಂ, ಮುಂಚೆ ಹತ್ತಿದ್ದೆ ಮರಕ್ಕೆ ಚಿಕ್ಕ ಇರುವಾಗ. ಈಗ ಅರ್ಧ ಕೊಡಿ ಅಂತ ನನಗೆ ಅಪ್ಪಾಚಿ ಮಾಡಿದ್ರಾ? ಅರ್ಧ ಅಂತಾರೆ, ಕಾಲೇ ಕೊಟ್ಟಿದ್ದಾರೆ. ನಾವಿವಾಗ ಗದ್ದೆ ಎಕ್ಸ್ಪ್ಲೋರ್ ಮಾಡಲಿಕ್ಕೆ ಹೋಗ್ತಿದ್ದೇವೆ. ಗದ್ದೆ ಎಕ್ಸ್ಪ್ಲೋರ್ ಮಾಡಲಿಕ್ಕೆ ಹೋಗ್ತಿದ್ದೇವೆ. ಗನ್ನಿಗೆ ಹೇಗೆ ಅನ್ನಿಸ್ತಾ ಉಂಟು ರತ್ನಗಿರಿ ಹೊಸ ಪ್ಲೇಸ್?
ಒಳ್ಳೆ ಉಂಟು. ಇದೆಲ್ಲ ಉಂಟಾ?
ಎಲ್ಲಿಗೆ? ನಾವು ಅಲ್ಲಿಂದ ಬರ್ತಿದ್ವಲ್ಲ.
ಲಾಂಗ್ ವ್ಯೂ ಒಂದು ಇದು.
ಮಾವಿನ ತೋಪಿಗೆ ಬಂದಿದ್ದೇವೆ. ಮಹಾರಾಷ್ಟ್ರದಲ್ಲಿ ಹೀಗಿರ್ತದೆ. ನಾವು ಇಲ್ಲಿ ಅಲ್ಫನ್ಸೋ ಎಲ್ಲ ತಗೊಳ್ತೇವಲ್ಲ, ಡಜನ್ ಡಜನ್ ಬರ್ತದೆ ಅದು. ಈ ಥರ ಮಾವಿನ ತೋಪಲ್ಲಿ ಮಾವಿನ ಹಣ್ಣು ಹಾಕಿ ಅವರು ಡಜನ್ ಎಲ್ಲ ಮಾಡಿ ಸೇಲ್ ಮಾಡುವಂಥದ್ದು. ಮುಂಚೆ ನನ್ನ ದೊಡ್ಡ ಭಾವ ಎಲ್ಲ ಇರುವಾಗ ಅದರದ್ದು ಎಷ್ಟು ಇರ್ತಿತ್ತು, ಮಾವಿನ ಹಣ್ಣಿದು ಸಿರಪ್ಪು, ಮಾವಿನ ಹಣ್ಣಿದು ಎಂತ ಸಾಲ್ಟ್ ಇರ್ತಿತ್ತು, ಎಂತೆಂಥ ಡಿಫ್ರೆಂಟ್ ಡಿಫ್ರೆಂಟ್ ಟೈಪ್ ಇದು ಫುಡ್ ಇರ್ತಿತ್ತು ಅದರದ್ದು. ಈ ಸಲ ಎಂತ ಆಗಲಿಲ್ಲ ಅಂತ ಇದರಲ್ಲಿ ಅವರು ಆರೈಕೆ ಎಲ್ಲ ಮಾಡದೆ. ಆದರೆ ಮಾವಿನ ತೋಪು ಹೀಗೆ ಇರ್ತದೆ. ಕೆಲವರಿಗೆಲ್ಲ 100 ಎಕರೆ ಎಲ್ಲ ಇರುವುದು ಕೂಡ ಉಂಟು. ಅದನ್ನು ಲೀಸಿಗೆ ಸಹ ಕೊಡ್ತಾರೆ. ನೋಡಿ, ಅಕ್ಕನವರ ಮನೆ ಹತ್ರ ಇರುವ ನೆಲ್ಲಿಕಾಯಿ. ಇವಾಗ ಇಲ್ಲಿದು ಸೀಸನ್. ನಮ್ಮ ಕಡೆ ಎಲ್ಲ ಅಕ್ಟೋಬರ್ ನವಂಬರಲ್ಲಿ ಮುಗೀತದೆ. ಇಲ್ಲಿ ನೋಡಿ, ಇವಾಗ ಆಗ್ತಾ ಉಂಟು. ಸುಮಾರು ಸಿಕ್ಕಿತ್ತು. ನಾನು ಮತ್ತು ಗಣ್ಣಿ ಹೆಕ್ಕೊಂಡ್ವಿ ಅಲ್ಲ ಗಣ್ಣಿ? ಟೇಸ್ಟ್ ಹೇಗೆ ಉಂಟಂತ ಹೇಳಿ. ನಮ್ಮ ಕಡೆ ಇರುವಾಗೆ ಉಂಟಾ? ಚೂರು ಟೇಸ್ಟ್ ಮಾಡಿ ಹೇಳಿ. ಒಳ್ಳೆ ಉಂಟಲ್ಲ?
ಸ್ವೀಟ್ ಉಂಟು ಜಾಸ್ತಿ.
ಹ್ಞೂ.
ಅನ್ಯತಃ ಕಾಯಿ ಕಾಯಿ ಸೂರು.
ಅಲ್ಲಿ ಉಂಟದು. ಇದು ನೋಡಿ, ಸಮುದ್ರದಲ್ಲಿ ಅಲೆಗಳ ಹೊಡೆತವನ್ನು ತಡಿಲಿಕ್ಕೆ ಒಂದು ಮಾಡ್ತಾರಲ್ಲ ಅದು. ಇಲ್ಲಿ ನೋಡಿ, ಎಷ್ಟು ಮಾಡಿಟ್ಟಿದ್ದಾರೆ. ನಮಗೆ ನೋಡಲಿಕ್ಕೆ ಅಂದರೆ ದೂರದಿಂದ ನೋಡುವಾಗ ಚಿಕ್ಕದು ಅನಿಸ್ತದೆ. ಇದು ನನ್ನ ಹಸ್ಬೆಂಡ್ ಗಣೇಶ್ ಅವರಷ್ಟು ಸಹ ಅದಕ್ಕಿಂತ ಸಹ ಉದ್ದ ಉಂಟು ನೋಡಲಿಕ್ಕೆ ಅಲ್ಲ ಗಣ್ಣಿ? ಅದಕ್ಕಿಂತ ಹೈಟ್ ಉಂಟು ನೋಡ್ಲಿಕ್ಕೆ. ನಮ್ಗೆ ದೂರದಿಂದ ಚಿಕ್ಕ ಅನಿಸ್ತದಲ್ಲ ಇದು. ಇಲ್ಲಿ ಸುಮಾರಷ್ಟು ಮಾಡಿಟ್ಟಿದ್ದಾರೆ ನೋಡಿ ಅಂತೆ. ವಾವ್, ಸುಮಾರುಂಟು ಇಲ್ಲಿ. ಇಲ್ಲೇ ಬೀಚಿಗೆ ಬಂದ್ವಿ. ಇದು ಬೀಚಲ್ಲ ಆ್ಯಕ್ಚುಲಿ. ಅಲ್ಲಿ ಒಂದು ಶಿಪ್ ಉಂಟು, ಓಲ್ಡ್ ಶಿಪ್. ಅದನ್ನು ನೋಡಲಿಕ್ಕೆ ಅಂತ ಅಪ್ಪು ಕರ್ಕೊಂಡು ಬಂದದ್ದು. ಹಾಗೆ ಇಲ್ಲಿ ಜನ ಇಲ್ಲ ನೋಡಿ ಬೀಚಲ್ಲಿ. ನಮಗೆ ಜನ ಇಲ್ಲದ ಕಡೆ ಬೇಕಿತ್ತು, ಇಲ್ಲಾಂದರೆ ಬೊಬ್ಬೆ ಬೊಬ್ಬೆ ಇರ್ತದೆ. ನಾನು ಲಾಸ್ಟ್ ಟೈಮ್ ಹೋದಾಗಲ್ಲ.
ಇಲ್ಲಿ ಒಂಥರ ಚಂದ ಉಂಟು ನೋಡಿ, ಇದು ಎಲ್ಲ ಹೀಗೆ ಇಟ್ಟಿದ್ದಾರೆ. ಲಾಸ್ಟ್ ಟೈಮ್ ಅಪ್ಪು ಹೇಳಿದ್ದೆ ಇಲ್ಲೊಮ್ಮೆ ಬರಬೇಕು ಅಂತ. ಒಳ್ಳೆ ಉಂಟು. ಏಡಿ ಎಲ್ಲ ಓಡಾಡ್ತುಂಟು ನೋಡಿ ಗನ್ನಿ, ಅಲ್ಲಿ ಏಡಿ ಓಡಾಡ್ತುಂಟು ನೋಡಿದ್ರಾ?
ಹೇಳಿ.
ಹಾ.
ಅದಕ್ಕೆ ಎಲ್ಲ.
ಇಲ್ಲಿ ನೋಡಿ ಅಂತೆ.
ಇಲ್ಲಿ ಇಲ್ಲಿ ಸಣ್ಣ ಸಣ್ಣ ಏಡಿ.
ಸಣ್ಣ ಸಣ್ಣ ಏಡಿ ಮೇಲೆ ಮೇಲೆ ಬರ್ತದೆ, ಅಲೆಗೆ ಬಂದು ಬಡಿಯುವುದಾ ಅಂತಲ್ಲ. ಹಾಕೊಳ್ಳಿ. ನಾವು ಒಂದು ದಿವಸದಲ್ಲಿ ಈಗ ಎರಡನೇ ಪ್ಲೇಸ್ ಕವರ್ ಮಾಡ್ಲಿಕ್ಕೆ ಹೋಗ್ತಿದ್ದೇವೆ. ಇದು ನಾನು ಲಾಸ್ಟ್ ಟೈಮ್ ಬಂದಿದ್ದೆ, ನಿಮಗೆ ಗೊತ್ತಿರ್ಬೋದು, ರತ್ನದುರ್ಗ ಫೋರ್ಟ್. ಗಣಿಯವರು ಬರಲಿಲ್ಲಲ್ಲ, ಹಾಗೆ ಅಕ್ಕ ಶಾರ್ಟ್ ಟೈಮಲ್ಲಿ ಹೋಗಿ ಬರುವ ಅಂತ ಹೊರಟದ್ದು. ಅಕ್ಕ ಮತ್ತೆ ಅಪ್ಪು ನೋಡಿ ಎದುರಿಂದ ಹೋಗ್ತಿದ್ದಾರೆ. ಇಲ್ಲಿ ಸಹ 6 ಗಂಟೆಗೆ ಏನೋ ಬಂದಾಗ್ತದೆ. ಪ್ಲೇಸ್ ನೋಡಿ, ಅಲ್ಲಿ ಲೈಟ್ ಹೌಸಿಗೆ ಹೋಗಿದ್ವಿ ನಾವು ಲಾಸ್ಟ್ ಇಯರ್. ಅಲ್ಲಿ.